ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ನಾನಿವತ್ತು ನಮ್ಮ ಅಮ್ಮನ ಮನೆಗೆ ಊರಿಗೆ ಹೋಗ್ತಾ ಇದ್ದೆ. ದೀಪಾವಳಿ ಹಬ್ಬಕ್ಕೆ ಕಿರು ದೀಪಾವಳಿ ಮಾಡ್ತಾರೆ ಅಮ್ಮನ ಮನೆಯಲ್ಲಿ. ಹಾಗಾಗಿ ಇವತ್ತು ನನ್ನ ಮಗ ನಾನು ಇಬ್ಬರು ಊರಿಗೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಚಿತ್ರದುರ್ಗ ಗೌರ್ಮೆಂಟ್ ಬಸ್ ಸ್ಟಾಪಿಗೆ ಬಂದ್ವಿ. ನಮ್ಮ ಮನೆಯವ್ರು ಬಂದು ಬಸ್ ಹತ್ಸೋಕ್ಕೆ ಅಂತೇಳಿ ನಮ್ಮನ್ನು ಕಾರಲ್ಲಿ ಕರ್ಕೊಂಡು ಬಂದರು. ಯಾಕೆ ಅವರು ಬರ್ತಾಯಿಲ್ಲ ಅಂತಂದರೆ ಅವರು ಸಂಜೆ ಬರ್ತಾರೆ, ಡ್ಯೂಟಿ ಇತ್ತು, ರಜೆ ಕೊಟ್ಟಿದ್ದಿಲ್ಲ. ಹಂಗಾಗಿ ಡ್ಯೂಟಿ ಮುಗಿಸ್ಕೊಂಡು ನಾನು ಸಂಜೆ ಬರ್ತೀನಿ ಅಂತೇಳ್ಬಿಟ್ಟು ನಮ್ಮನ್ನು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಸ್ಬಿಟ್ಟು ಹೋದರು. ಅವರು ಸಂಜೆ ಬಂದರು ಡ್ಯೂಟಿ ಮುಗಿಸ್ಕೊಂಡು. ಹಾಗಾಗಿ ಇವಾಗ ನಾವು ಬಂದ್ವಿ. ನೋಡ್ತಾ ಇರ್ಬೋದು, ಇದು ಬಸ್ ಸ್ಟ್ಯಾಂಡ್, ಇದು ಚಿತ್ರದುರ್ಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದು. ಇಲ್ಲೇ ಬಂದು ಗಾಡಿ ಸೈಡಿಗೆ ಹಾಕ್ಬಿಟ್ಟು ನಾವು ಹೋದ್ವಿ. ಇವತ್ತು ಶುಕ್ರವಾರ ನಾವು ಹೋಗ್ತಾ ಇರೋದು, ಶುಕ್ರವಾರನೇ ಹಬ್ಬ ಇರೋದು. ನಮ್ಮ ಕಡೆ ಎಲ್ಲ ಕಿರು ದೀಪಾವಳಿ ಮಾಡ್ತಾರೆ ಅಮ್ಮನ ಮನೇಲಿ. ಅತ್ತೆ ಮನೇಲಿ ಬಂದು ಫಸ್ಟೇ ದೀಪಾವಳಿ ಬರುತ್ತಲ್ಲ, ಆವತ್ತೇ ಮಾಡಿಬಿಡ್ತಾರೆ ಅಮಾವಾಸ್ಯೆ ದಿವಸನೇ. ಇಲ್ಲಿ ಅಮ್ಮನ ಮನೇಲಿ ಬಂದು ಕಿರು ದೀಪಾವಳಿ ಮಾಡ್ತಾರೆ. ಅಂದರೆ ಎಲ್ಲ ಕಡೆ ಪಿತೃಪಕ್ಷ ಅಂತ ಏನು ಮಾಡ್ತಾರಲ್ಲ, ಅದೇ ನಮ್ಮ ಕಡೆ ದೀಪಾವಳಿಲಿ ಮಾಡ್ತೀವಿ ನಾವು. ಹಿರಿಯರ ಪೂಜೆ ಅಂತ ಹೇಳ್ತೀವಿ ಅವ ಅದಕ್ಕೆ. ಈಗ ಬಂದ್ವಿ ನಾವು ಬಸ್ ಸ್ಟ್ಯಾಂಡಲ್ಲಿ. ನೋಡ್ತಾ ಇರ್ಬೋದು, ಸಖತ್ ಅಂದರೆ ಸಖತ್ ರಶ್ ಆಗಿತ್ತು. ನಾವು ಬೆಳಗ್ಗೆ ಎಂಟು ಗಂಟೆ, ಏಳುವರೆ ಎಂಟು ಗಂಟೆ ಟೈಮ್ಗೇನೆ ಹೊರಟ್ವಿ ನಾವು. ಅವಾಗ ಕಾಲೇಜು ಸ್ಕೂಲು ಮಕ್ಕಳಿಗೆ ಹೋಗೋ ಟೈಮ್ ಅಲ್ವಾ, ಸಖತ್ ಅಂದರೆ ಸಖತ್ ರಶ್ ಆಗಿತ್ತು ಬಸ್ ಸ್ಟ್ಯಾಂಡಲ್ಲಿ. ನೋಡ್ತಾ ಇರ್ಬೋದು, ನಾವು ಹೋಗಿದ್ದ ಬಸ್ ಅಂತೂ ಫುಲ್ಲು ರಶ್ ಆಗಿತ್ತು. ನಾನು ತೋರಿಸ್ತೀನಿ ಮುಂದೆ. ಯಾಕಾದರೂ ಬಸ್ಸಿಗೆ ಹೋಗ್ತೀವಪ್ಪ ಅನಿಸ್ಬಿಡುತ್ತೆ. ಬಸ್ಸಿಗೆ ಹೋಗ್ಬೇಕಂದ್ರೆ ಒಂದು ಕಡೆ ಚಿಂತೆ ಬಂದುಬಿಡುತ್ತೆ. ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಹೋದರೆ ಅಲ್ಲೊಂಥರ ಕ್ಲೀನ್ ಇರಲ್ಲ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ. ಆ ಬಸ್ಸಿಗೆ ಹೋಗೋದು ಒಂದು ಕ ಒಂದು ಕಡೆ ಹಿಂಸೆ. ಗೌರ್ಮೆಂಟ್ ಬಸ್ಸಿಗೆ ಹೋಗೋಣ, ಸೇಫ್ಟಿ ಇರುತ್ತೆ ಅಂತ ಹೇಳಿ ಇಲ್ಲಿ ಬಂದರೆ ಸಖತ್ ರಶ್ ಆಗಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಹೋಗಲೇಬೇಕಾಗುತ್ತೆ. ನಮ್ಮ ಮನೆಯವರು ಪ್ರತಿ ಸಲ ಬಸ್ ಹತ್ತಿ ಸೀಟ್ ಇಟ್ಕೊಡೋರು, ಅವರಿಗೂ ಡ್ಯೂಟಿಗೆ ಹೋಗಲಿಕ್ಕೆ ಟೈಮ್ ಆಗಿತ್ತು. ಹಾಗೆಯೇ ಬಸ್ ಸ್ಟಾ ಬಸ್ ಒಳಗೆ ಹೋಗೋಕ್ಕೂ ಜಾಗ ಇರಲಿಲ್ಲ. ಹಾಗಾಗಿ ನಾವು ಹೋಗೋರೆ ಹತ್ಕೋಬೇಕಾಗಿತ್ತು. ನೋಡಿ, ನೋಡ್ತಾ ಇರ್ಬೋದು ಒಂದು ಬಸ್ಸಿಗೆ ಎಷ್ಟು ಜನ ಇದ್ದಾರೆ ಅಂತ. ಬೇರೆ ಕಡೆ ಎಲ್ಲ ಅಷ್ಟೊಂದು ರಶ್ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ರೂಟ್ ಬಸ್ ಅಂತೂ ಸಖತ್ ರಶ್ ಆಗಿರುತ್ತೆ ಪ್ರತಿ ಸಲಿನೂ ಅಷ್ಟೇ. ಶಿವಮೊಗ್ಗ ಟು ದುರ್ಗ ಬಸ್ಸು ಅಂದರೆ ಈ ಫುಲ್ಲು ರಶ್ ಆಗಿ ಹೋಗೋದು. ಹೋಗ್ಬೇಕಾದ್ರೂ ಹಂಗೆ ಇರ್ತವೆ, ಬರಬೇಕಾದ್ರೂ ಹಂಗೆ ಇರ್ತವೆ. ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ರಶ್ ಆಗಿದೆ ಅಂತ. ಬೆಂಕಿಕೆರೆ ನಮ್ಮೂರು ಬಂದು ದುರ್ಗದಿಂದ ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರ ಹೋಗೋವರೆಗೂ ಬಸ್ ಖಾಲಿನೇ ಆಗಲಿಲ್ಲ. ಹೊಳಲ್ಕೆರೆಗೆ ಇಳ್ಕೊಂಡ್ರು, ಮತ್ತು ಹೊಳಲ್ಕೆರೆಯಿಂದ ಮತ್ತೆ ಚನ್ನಗಿರಿ ತನಕನೂ ಫುಲ್ ಬಸ್ ಅಷ್ಟೇ ರಶ್ ಇತ್ತು. ಬಟ್ ನಮಗೆ ಹೆಂಗೋ ಸೀಟ್ ಸಿಕ್ತು. ನಾನು ನನ್ನ ಮಗ ಆರಾಮಾಗಿ ಕೂತ್ಕೊಂಡ್ಬಿಟ್ಟು ಹೋದ್ವಿ. ನೋಡಿ, ಇವಾಗ ಹೊರಟ್ವಿ. ಇವಾಗ ಬಸ್ ಚಿತ್ರದುರ್ಗ ಬಸ್ ಸ್ಟ್ಯಾಂಡ್ ಬಿಡ್ತು. ನಮ್ಮೂರಿಂದ ಚಿತ್ರದುರ್ಗದಿಂದ ಬಂದು ಚನ್ನಗಿರಿ ನಮ್ಮೂರಿಗೆ ಅರವತ್ತು ಕಿಲೋಮೀಟ್ರ್ ಆಗುತ್ತೆ. One and half hour journey ಆಗುತ್ತೆ ಅಷ್ಟೇ, ಆರಾಮಾಗಿ ಹೋಗ್ಬೋದು.
ಯಾರ್ಯಾರು ಹೋಗಿದ್ದೀರಾ ಶಿವಮೊಗ್ಗ ಟು ದುರ್ಗ ನಮ್ಮೂರ ಮೇಲೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕಡೆಯವ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಹಾಗೇ ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸುಮಾರು ಜನ ನಿಮ್ಮ ಚಾನಲ್ ಯಾಕೆ ಮೋನೋ ಆಗಿಲ್ಲ ಇನ್ನು ಇಷ್ಟೊಂದು ದಿನ, ಯಾಕೆ ನೀವು ವೀಡಿಯೋಸ್ ಸರಿಯಾಗಿ ಆಗ್ತಾಯಿಲ್ಲ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಅದಕ್ಕೆ ಒಂದು ಸಪ್ರೇಟ್ ವೀಡಿಯೋನೇ ಮಾಡಬೇಕು ಅಂತ ಇದ್ದೀನಿ, ಮಾಡ್ತೀನಿ. ಮಾಡಿ ನಿಮಗೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ ನೀಟಾಗಿ. ಸ್ವಲ್ಪ ವೆಯ್ಟ್ ಮಾಡಿ ಅಷ್ಟೇ. ನನಗೆ ಆ ವಿಡಿಯೋವನ್ನು ಮಾಡೋವಷ್ಟು ನನಗೆ ಇವಾಗ ಒಂಥರ ಏನು ಹೇಳ್ತಾರೆ ಆ ಥರ ಬೇಜಾರಾಗ್ಬಿಟ್ಟಿತ್ತು ನನಗೆ. ಅದು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಬಟ್ ಅದನ್ನು ಆ ಟೈಮ್ ಬಂದಾಗ ನಾನು ಮಾಡಿಬಿಟ್ಟು ನಿಮಗೆಲ್ಲದಕ್ಕೂ ಉತ್ತರ ಕೊಡ್ತೀನಿ. ಹೀಗೆ ಇಷ್ಟು ದಿವಸ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೇ ನನಗೆ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊತೀನಿ. ಇವಾಗ ಬಂದ್ವಿ ನೋಡಿ, ಬಸ್ ಎಷ್ಟು ರಶ್ ಆಗಿತ್ತು ಅಂತ ನೋಡಿದರೆ ಇದು ನಮ್ಮೂರು ಚನ್ನಗಿರಿಯಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ, ನಮ್ಮ ದುರ್ಗದಿಂದ ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ನಮ್ಮೂರು ಬಂದು ಬೆಂಕಿಕೆರೆ ಅಂತ ಒಂದು ಪುಟ್ಟ ಗ್ರಾಮ. ನೋಡಿ, ನೋಡ್ತಾ ಇರ್ಬೋದು. ನಮ್ಮೂರು ಸ್ವಲ್ಪ ದೊಡ್ಡದೇ ಊರಿದು, ಬಸ್ ಸ್ಟ್ಯಾಂಡ್ ಇದು. ಬಸ್ ಇಳಿಸಿ ಹೋಗ್ತಾ ಇದೆ ನೋಡಿ. ಇವಾಗ ನಾನು ನನ್ನ ಮಗ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡಿಂದ ನಮ್ಮ ಮನೆ ಜಾಸ್ತಿ ದೂರ ಇಲ್ಲ, ನಡ್ಕೊಂಡೇ ಹೋಗ್ಬೋದು. ಹೋಗ್ತಾ ಇದ್ದೀವಿ. ನಮ್ಮ ಊರು ಬಸ್ ಸ್ಟ್ಯಾಂಡಲ್ಲೇ ಪಕ್ಕದಲ್ಲೇ ನಾನು ಓದಿದ ಸ್ಕೂಲಿದೆ, primary school one to seven ತನಕ ನಮ್ಮೂರಲ್ಲೇ ನಾನು ಓದಿದ್ದು. ನಮ್ಮ ಸ್ಕೂಲ್ನು ತೋರಿಸ್ತೀನಿ ಬನ್ನಿ, ನಿಮಗೂ ನೋಡಿ ನೋಡಿರಂತ್ರಿ. ಯಾವಾಗ ಮೊದಲು ಹೆಂಗಿತ್ತು, ಇವಾಗ ಹೆಂಗಾಗಿದೆ, ಎಲ್ಲ ಹೊಸ ಸ್ಕೂಲ್ ಕಟ್ತಾ ಇದ್ದಾರೆ. ನಾವು ಓದಬೇಕಾದ್ರೆ ಎಲ್ಲ ಹಂಚಿನ ಮನೆ ಇತ್ತು ಸ್ಕೂಲು, ಇವಾಗೆಲ್ಲ ಮೋಲ್ಡ್ ಆಗ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾವು ಓದಿದ್ದು ಇದೇ ಸ್ಕೂಲು. ನಂಗೆ ಒಂಥರ ಈ ಮೆ ಸ್ಕೂಲ್ ಒಳಗೆ ನೋಡೋಕೆ ನೋಡಬೇಕಂದ್ರೆ ಒಂಥರ ಖುಷಿ, ಆ ಒಂದು ಮೆಮೊರಿ ಎಲ್ಲ ನೆನಪಾಗ್ಬಿಡುತ್ತೆ. ಆವಾಗ ಮಕ್ಕಳಾಗಿ ಇಲ್ಲೆಲ್ಲ ಆಟ ಆಡ್ತಿದ್ದಿದ್ದು ಗೇಟ್ ಹತ್ರ ಎಲ್ಲ, ಅದೆಲ್ಲ ಒಂಥರ ನೆನಪಾಗುತ್ತೆ, ಒಂದು ಕ್ಷಣ ಕಣ್ಣೀರೇ ಬಂದಂಗೆ ಆಗುತ್ತೆ. ಇವಾಗೆಲ್ಲ ಆ ಲೈಫು ಸಿಗಲ್ವಲ್ಲ, ಹಂಗಾಗಿ ನೋಡಿ ಇವಾಗೆಲ್ಲ ಹೊಸ್ದಾಗಿ ಕಟ್ತಾ ಇದ್ದಾರೆ. ಎಲ್ಲ ಸ್ಕೂಲ್ಗಳು ಹಂಗೆ ಎಲ್ಲ ಹೊಸ್ದಾಗಿ ಕಟ್ತಾನೆ ಇದ್ದಾರೆ. ಮೊದಲೆಲ್ಲ ಇದೇ ಒಂಥರ ಚೆನ್ನಾಗಿತ್ತು. ಈಗ ಇಲ್ಲಿ ಹೋಗ್ತಾ ಇದ್ದೀವಿ ಸ್ಕೂಲ್ ನೋಡಿಕೊಂಡು ಹಂಗೇನೆ ನೋಡಿ. ಇಲ್ಲಿಂದ ಅಲ್ಲಿ ವ್ಯಾನ್ ಬರ್ತಾ ಇದೆಯಲ್ಲ, ಅಷ್ಟೇ ದೂರ ನಮ್ಮ ಮನೆ ಇರೋದು. ಸ್ಕೂಲಿಂದ ಬರಬೇಕಾದ್ರೂ ಅಷ್ಟೇ, ನಾವು ಚಿಕ್ಕವರಿದ್ದಾಗ ಬೆಲ್ ಮಾಡೋ ಟೈಮಿಗೆ ಮನೆಯಿಂದ ಬರ್ತಿದ್ದೆ ನಾನು. ಬೆಲ್ ಮಾಡಿದರೆ ಮನೆಗೆ ಕೇಳಿಸೋದು, ಅಷ್ಟು ಹತ್ರ ಆಗುತ್ತೆ. ಅದೆಲ್ಲ ನೆನಪಾಗುತ್ತೆ ಇಲ್ಲಿ ಬಂದ ತಕ್ಷಣ. ಸ್ಕೂಲ್ ಒಂದು ಮುಂದೆನೇ ಹೋಗೋದು ಬರೋದು ಮಾಡ್ತೀವಲ್ಲ ಇವಾಗ, ಅದೆಲ್ಲ ಒಂದು ಪುಟ್ಟ ಮೆಮೊರಿ ಅಲ್ವಾ. ನಾವು ಊರಿಗೆ ಬರೋ ಅಷ್ಟೊತ್ತಿಗೆ ಒಂಬತ್ತುವರೆ ಆಗಿತ್ತು. ಅಲ್ಲಿ ದುರ್ಗ ಎಂಟು ಗಂಟೆಗೆ ಬಿಟ್ವಿ. ಇವಾಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ ನೋಡಿ. ನಮ್ಮ ಮನೆ ಬಂತು. ನಮ್ಮಮ್ಮ ಅವ್ರು ಕಾಯ್ತಾ ಇದ್ದರು, ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಬರ್ತೀರಾ ಅಂತ. ನಾವು ಒಂದಿನ ಮುಂಚೆನೇ ಬರಬೇಕಿತ್ತು, ನನ್ನ ಮಗನಿಗೆ ಸ್ಕೂಲ್ ಇದ್ದಿದ್ದರಿಂದ ನಾವು ಹಬ್ಬದ ದಿನವೇ ಬಂದ್ವಿ. ನೋಡಿ, ನಮ್ಮ ಪಕ್ಕದ ಮನೆ ಆಂಟಿ ನಾವು ವೀಡಿಯೋ ಮಾಡ್ಕೊತ ಬರೋದು ನೋಡಿ ನಿಂತ್ಕೊಂಡು ಆಯ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಕೂಡ. ಹಾಗೆ ಬಂದ್ವಿ ನೋಡಿ, ನಮ್ಮಮ್ಮ ಅಂಗಡೀಲಿದ್ದಾರೆ.
ಬಂದ್ವಿ ನಾವು ಹಬ್ಬದ ದಿನವೇ ಬಂದ್ವಿ. ನನ್ನ ಮಗನಿಗೆ ಎಕ್ಸಾಮ್ ಇತ್ತಲ್ಲ, ಹಂಗಾಗಿ ಅವತ್ತೇ ಬಂದ್ವಿ. ಸರಿ ಆಯಿತು ಬನ್ನಿ ಬೇಗ ಬರ್ರಿ ಅಂತ ಹೇಳಿದರು ಅಮ್ಮರು. ಬಂದ್ವಿ ನೋಡಿ, ಒಂಬತ್ತುವರೆ ಅಷ್ಟೊತ್ತಾಗಿತ್ತು. ನಮ್ಮ ಅಪ್ಪಾಜಿನೇ ಪೂಜೆ ಮಾಡಿಬಿಟ್ಟು ಊಟಕ್ಕೆ ಕೂತ್ಕೊಂಡಿದ್ರು ಅವರೂ. ನಾನು ಟಿಫನ್ ಏನು ಮಾಡಿರಲಿಲ್ಲ ಮನೇಲಿ, ಇಲ್ಲಿ ಡೈರೆಕ್ಟ್ ಇಲ್ಲಿಗೆ ಬಂದ್ವಿ ನಾವು. ಯಾಕೆ ಇಷ್ಟೋ ತನಕ ಬೇಗ ಬರುತ್ತಾನೆ ಅಂತಿದ್ರು ಅಪ್ಪಾಜಿ. ಬಂದರೆ ಎಲ್ಲ ಅಲ್ಲೇ ಪೂಜೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಮ್ಮ ಕಾವ್ಯ ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ಬಂದ ತಕ್ಷಣ ಪೂಜೆ ಆಗಿತ್ತಲ್ಲ, ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ ಅಮ್ಮವ್ರು ಎಷ್ಟು ಚೆನ್ನಾಗಿ ಎಷ್ಟು ಸಿಂಪಲಾಗಿ ಪೂಜೆ ಮಾಡಿದ್ದಾರೆ. ಶುಕ್ರವಾರ ಅಲ್ವಾ, ಬೇಗ ಹಬ್ಬದ ದಿನ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟಿದ್ರು. ಪಿತೃಪಕ್ಷ ಬಂದು ಸಂಜೆ ಎಲ್ಲ ಮಾಡೋದು ಹಿರಿಯರ ಹಬ್ಬ. ನೋಡಿ ನಮ್ಮ ಕಾವ್ಯ ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡಿ ಫ್ರೆಶ್ ಆಗಿ ಅಡುಗೆಗೆಲ್ಲ ಸಂಜೆಗೆಲ್ಲ ಜೋಡಿಸಿಟ್ಬಿಟ್ಟು ಎಲ್ಲ ಮಾಡಿ ಕೆಲಸ ಎಲ್ಲ ಮುಗಿಸಿದ್ರು. ಹಾಗೆಯೇ ಬೇಗ ಸೊಪ್ಪಿನ ಸಾಂಬಾರು, ಮುದ್ದೆ, ರೈಸು ಎಲ್ಲ ಮಾಡಿಬಿಟ್ಟಿದ್ರು. ಬಂದವರೆಲ್ಲ ನೆಂಟರು ಯಾರಾದರೂ ಬಂದರೆ ಊಟ ಮಾಡೋರಿದ್ದರೆ ಮಾಡಿಬಿಡ್ತಾರೆ ಅಂತ ಬೆಳಗ್ಗಿನ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು. ನಾವು ಹೋಗಿ ಅಲ್ಲೇ ಊಟ ಮಾಡಿದ್ವಿ. ನೋಡಿ ಅಮ್ಮ ಅಂಗಡೀಲಿದ್ದರು, ಹಾಗೆ ಬಂದರು. ಇವಾಗೆಲ್ಲ ಬಂದು ಹಿತ್ಲು ಕಡೆ ಎಲ್ಲ ಜೋಡಿಸ್ಕೊಂಡಿದ್ರಲ್ಲ ಹಬ್ಬಕ್ಕೆ, ಕುರಿ ಎಲ್ಲ ಹೆಂಗಿದೆ ಅಂತ ನೋಡೋಣ ಅಂತ ನಾವು ಹಿತ್ಲು ಕಡೆ ಬಂದ್ವಿ. ಇನ್ನು ಯಾರೂ ಬಂದಿದ್ದಿಲ್ಲ, ನೆಂಟರೆಲ್ಲ ಸಂಜೆ ಬರ್ತಾರೆ. ಹಾಗಾಗಿ ನಾವೇ ಫಸ್ಟೆಲ್ಲ ಬಂದಿದ್ದು. ಕುರಿ ಕಟ್ಟಾಕಿದ್ರು, ಕುರಿ ನೋಡೋಣ ಅಂತ ಬಂದ್ವಿ. ನನ್ನ ಮಗನಿಗಂತೂ ತುಂಬ ಇಷ್ಟ ಕುರಿ, ಇಂಥವೆಲ್ಲ ಆಡು ಪಕ್ಷಿ ಪ್ರಾಣಿಗಳು ಅಂದರೆ ತುಂಬ ಇಷ್ಟ. ನೋಡಿ ಇದೇ ಕುರಿ ಹಬ್ಬಕ್ಕೆ ಕಡಿಯೋಕ್ಕೆ ಅಂತ ತಂದಿರೋದು. ಪಾಪ ಅನಿಸುತ್ತೆ, ಬಟ್ ಏನು ಮಾಡೋಂಗಿಲ್ಲ, ಅದು ಅದು ದೇವ್ರಿಗೆ ಮಾಡೋದಲ್ವ, ಪಾಪ ಅನ್ನಬಾರ್ದು ಅಂತ ಹೇಳ್ತಾರೆ ಹಿರಿಯವರು, ಅದೇನೋ ಗೊತ್ತಿಲ್ಲ. ಹಾಗೆಯೇ ನಾನ್ ವೆಜ್ ತಿನ್ನದೇ ಇರೋರು ಏನೂ ಅಂದ್ಕೋಬೇಡಿ, ಆ ಆ ಒಂದು ವಿಡಿಯೋನ ಸ್ಕಿಪ್ ಮಾಡಿ ಪರವಾಗಿಲ್ಲ, ಬಟ್ ಬೇಜಾರಾಗಬೇಡಿ. ನಾವು ಮನೇಲಿ ಯಾವ ರೀತಿ ಇರುತ್ತೆ ಆ ರೀತಿ ನಾನು ಡೈಲಿ ವ್ಲಾಗ್ಸ್ನ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ನನ್ನ ಅಳಿಯ ಆವಾಗಿನೂ ಮಲ್ಕೊಂಡು ಎದ್ದು ಕೂತ್ಕೊಂಡಿದ್ದ. ಅವನಿಗೆ ನಾವು ಹೋಗೋದು ಅಂದರೆ ಭಾರಿ ಇಷ್ಟ ಅವನಿಗೆ. ಎಷ್ಟು ಸಿಟ್ಟಲ್ಲಿದ್ದರು ಎಷ್ಟು ಅಳ್ತಾ ಇದ್ರೂ ಖುಷಿ ಖುಷಿಯಾಗಿ ನಕ್ಕಂತ ಆಟ ಆಡ್ತಿರ್ತಾನೆ. ನಾವು ಹೋದರೆ, ನಾವು ಹೋಗಿದ್ದ ದಿನ ಅಂತೂ ಭಾರಿ ಖುಷಿ ಅವನಿಗೆ. ಅತ್ತೆಯವ್ರು ಬಂದಿದ್ದಾರೆ ಅತ್ತೆಯವ್ರು ಬಂದಿದ್ದಾರೆ ಅಂತ ಅಪ್ಪ ಮಗ ಇಬ್ಬರು ಎದ್ದು ಹಿತ್ಲು ಕಡೆ ಕೂತ್ಕೊಂಡಿದ್ರು ಕುರಿ ನೋಡ್ಕೊಂತ. ತಮಾಷೆ ಮಾಡ್ತಾಯಿದ್ದಾನೆ ನೋಡ್ರಿ, ಹೆಂಗೆ ಮಾಡ್ತಿದ್ದಾನೆ ಚಿನ್ನ ಆಯ್ ಮಾಡು ಅಂತಂದರೆ ನಗ ನಗ ಆಡ್ತಿದ್ದಾನೆ, ಹೆಂಗೆ ಮಾಡ್ತಿದ್ದಾನೆ ನೋಡ್ರಿ, ಅವನಿಗೆ ಭಾರಿ ಖುಷಿ. ಹಾಗೆ ನಮ್ಮ ಮಾವನ ಮಕ್ಕಳು ಅವರು ಬಂದರು, ಅವ್ರು ಬಂದು ಕುರಿ ಕೊಯ್ಲಿಕ್ಕೆ ಅಂತೆಲ್ಲ ರೆಡಿ ಮಾಡಿಕೊಂಡ್ರು. ಇದು ಬಂದು ನಮ್ಮ ದೊಡ್ಡಮ್ಮ ಟೀ ಕುಡಿತಾ ಇದ್ದಾರೆ, ನಮ್ಮ ಅಮ್ಮನ ಸ್ವಂತ ಅಕ್ಕ ಅವರು. ದೊಡ್ಡಮ್ಮ ಬಂದರು ಹತ್ತು ಗಂಟೆ ಅಷ್ಟೊತ್ತಿಗೆ. ನಾವು ಹೋಗಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ ನಮ್ಮ ದೊಡ್ಡಮ್ಮನೂ ಬಂದರು. ಟೀ ಕುಡ್ಕೊಂಡೆಲ್ಲ ಕೂತ್ಕೊಂಡಿದ್ರು. ಹಿತ್ಲ ಕಡೆ ಅವ್ರು ಕುರಿ ಕೊಯ್ತಾಯಿದ್ರು. ನೋಡಿ ಇದನ್ನೇ ನಾನು ತೋರಿಸಿದ್ದೀನಿ ತೋರಿಸಿದ್ದೀನಿ ಏನು ಅಂದ್ಕೋಬೇಡಿ, ನಾವು ಯಾವ ರೀತಿ ಇರುತ್ತೆ ಅಂತೇಳಿ ನಾನು ತೋರಿಸಿದ್ದೀನಿ ಅಷ್ಟೇ. ವಿಡಿಯೋ ಇದು ಇಷ್ಟ ಆಗಿಲ್ಲ ಅಂತಂದರೆ ಸ್ಕಿಪ್ ಮಾಡಿ ಪರವಾಗಿಲ್ಲ. ನಾನ್ ವೆಜ್ ಇಷ್ಟ ಆಗದೆ ಇರೋರು, ಇನ್ನು ಮಿಕ್ಕಿದವ್ರು ಯಾರೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೋಡಿ ನಮ್ಮ ಕಾವ್ಯ ನಾನು ಹೆಂಗಿದ್ದೀನೋ ಹಂಗೆ ವಿಡಿಯೋ ಮಾಡ್ತಾಯಿದ್ದೀಯ ಅಕ್ಕ ಅಂತ ನಗ್ತಾಯಿದ್ಲು. ಅದನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ನೋಡಿ ಇದು ಬಂದು ನಮ್ಮ ಮನೆ ಹಿತ್ಲು ಕಡೆ ಈ ಫುಲ್ ಗ್ರೀನರಿ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ.
ಚೆನ್ನಾಗಿತ್ತು. ಲಾಸ್ಟ್ ಟೈಮು ಜಾತ್ರೆ ಆಯಿತು ಮೇ ತಿಂಗಳಲ್ಲಿ, ತುಂಬ ಜೋರಾಗಿ ಮಾಡಿದರು ಜಾತ್ರೆನ. ನಾನು ಆ ವೀಡಿಯೋಸ್ ಇನ್ನೂ ಇದ್ದಾವೆ, ಎಡಿಟಿಂಗ್ ಮಾಡಿ ಹಾಕ್ಲೇ ಇಲ್ಲ ಕೊನೆಗೂ. ಪಕ್ಕದ ಮನೆ ಹಿತ್ಲು ಕಡೆ ಚೆನ್ನಾಗಿ ಜಾಗ ಇತ್ತು, ಅಲ್ಲಿ ಶಾಮ್ಯಾನೆಲ್ಲ ಹಾಕ್ಸ್ಬಿಟ್ಟು ಎರಡು ಕುರಿ ಕಡ್ದು ತುಂಬ ದೊಡ್ಡದಾಗಿ ಜಾತ್ರೆ ಮಾಡಿದರು ನಮ್ಮಮ್ಮರು. ಆ ಒಂದು ವೀಡಿಯೋಸ್ ಇದ್ದಾವೆ, ಒಂದು ಸಲ ಹಾಕ್ತೀನಿ ಎಲ್ಲ ಎಡಿಟ್ ಮಾಡಿಬಿಟ್ಟು. ನಮ್ಮೂರು ಕರಿಯಮ್ಮ ದೇವಿ ಜಾತ್ರೆ ಹದಿನೈದು ವರ್ಷದ ಜಾತ್ರೆ ಮಾಡಿದರು. ನಾನು ಅವಾಗ ನೀಟಾಗೆಲ್ಲ ವ್ಲಾಗ್ಸೇ ಮಾಡ್ಕೊಳ್ಳಿಲ್ಲ, ಚಿಕ್ಕ ಪುಟ್ಟ ವೀಡಿಯೋಸ್ ಇದ್ದಾವೆ, ಅವು ಮಾಡಿಬಿಟ್ಟು ಎಡಿಟ್ ಮಾಡಿಬಿಟ್ಟು ಹಾಕ್ತೀನಿ. ನೋಡಿ, ಇದು ನಮ್ಮ ಹಿತ್ಲು ಕಡೆ ಬರೀ ಅಡಿಕೆ ಮರಗಳೇ ಇದ್ದಾವೆ ಜಾಸ್ತಿ. ನಮ್ಮಮ್ಮಗೆ ತುಂಬ ಇಷ್ಟ ಅಡಿಕೆ ಗಿಡಗಳು ಹಿತ್ಲು ಕಡೆ ಹಾಕ್ಕೋಬೇಕು ಅಂದರೆ, ಹಾಗಾಗಿ ಒಂದು ಏಳೆಂಟು ಅಡಿಕೆ ಗಿಡ ಹಾಕ್ಕೊಂಡಿದ್ದಾರೆ. ಹಾಗೆಯೇ ಒಳಗೆ ಬಂದೆ ನೋಡಿ, ಇಲ್ಲಿ ನಮ್ಮ ಕಾವ್ಯ ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಟು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಎಲ್ಲ ಕೆಲಸ ಮುಗ್ದಿತ್ತಲ್ವ, ಎಲ್ಲ ನಾವು ಹೋಗೋಷ್ಟೊತ್ತಿಗೆ ಎಲ್ಲ ಜೋಡಿಸ್ಬಿಟ್ಟು ಇಟ್ಟಿದ್ಲು ಮಸಾಲೆ ಎಲ್ಲ. ಎಲ್ಲ ನೋಡಿ ಮಿಕ್ಸಿಗೆ ಹಾಕ್ತಾಯಿದ್ದಾಳೆ. ನಾನು ಕೇಸರಿ ಬಿಳಿ ಹಸಿರು ಅಂತೇಳಿ ಮಸಾಲೆ ನೋಡಿಬಿಟ್ಟು ನಗ್ತಾಯಿದ್ದೆ. ಟೊಮೊಟೊ ಟೊಮೊಟೊ ಬೇರೆ, ಕೊತ್ತಂಬರಿ ಸೊಪ್ಪು ಬೇರೆ, ಕಾಯಿ ಬೇರೆ ಎಲ್ಲ ರುಬ್ಬಿ ರುಬ್ಬಿ ಅದರೊಳಗಡೆ ಹಾಕ್ತಾಯಿದ್ಲಲ್ಲ, ಕೇಸರಿ ಬಿಳಿ ಹಸಿರು ಮಸಾಲೆ ಅಂತೇಳ್ಬಿಟ್ಟು ನಗ್ತಾಯಿದ್ದೆ. ಅದಕ್ಕೆ ನಗ್ತಾಯಿದ್ದಾಳೆ, ನೋಡ್ತಾ ಇರ್ಬೋದು. ನಮ್ಮ ಕಾವ್ಯಂದು ಕಾವ್ಯ ಕ್ರಿಯೇಟಿವ್ ವ್ಲಾಗ್ಸ್ ಅಂತ ಅವ್ರದ್ದು ಚಾನಲ್ ಇದೆ. ನಾನು ಹಾಕ್ತಾ ಇರೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವ್ರ ಚಾನಲಲ್ಲಿ ಬರ್ತವೆ. ವಿಡಿಯೋ ನೋಡಿ ಅವರಿಗೂ ಸಪೋರ್ಟ್ ಮಾಡಿ. ಅವರು ದಯವಿಟ್ಟು ನಿಮಗೆಲ್ಲರಿಗೂ ಸಪೋರ್ಟ್ ಮಾಡ್ತಾರೆ, ನೀವು ಅವ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರೂ ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿದ್ರೇ ಯೂಟ್ಯೂಬಲ್ಲಿ ಬೆಳೆಯೋಕ್ಕಾಗೋದು ಅಂತ ನಾನು ಈ ಮುಖಾಂತರ ಎಲ್ರಿಗೂ ಕೇಳ್ಕೊತೀನಿ. ನಾವು ಎಷ್ಟು ಖುಷಿಯಾಗಿರ್ತೀವಿ ಅಂತಂದರೆ ನಿಜವಾಗ್ಲೂ ಹೀಗೆ ಇರಲಿ, ಟಚ್ ವುಡ್ ಯಾರ ಕಣ್ಣು ಬೀಳದೆ ಇರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಆಲ್ರೆಡಿ ನೋಡಿ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ನನ್ನ ಅಳಿಯ ಬಂದಲ್ಲೇ ಅಳ್ತಾ ಇದ್ದ. ನಾನು ಫಸ್ಟಿಗೆ ಸ್ಟಾರ್ಟಿಂಗ್ ನಾವು ಹೋದಾಗ ತುಂಬ ಚೆನ್ನಾಗಿ ಖುಷಿಯಾಗಿರ್ತಾನೆ, ಆಮೇಲೆ ಅಲ್ಲಿ ಮತ್ತೆ ಕಿರಿಕ್ ಶುರು. ಮಕ್ಕಳಂದ್ರೇ ಹಾಗೆ ಅಲ್ವಾ. ನಾನು ಮಿಕ್ಸಿಗೆ ಹಾಕೋಕೆ ಹೋದರೂ ಬಿಡ್ತಾಯಿಲ್ಲ, ಅವ್ರ ಅಮ್ಮನಿಗೂ ಬಿಡ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದ. ಅದೊಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಮೆಮೊರಿ ಇರುತ್ತೆ ಅಂತ. ಅವ್ನು ಅಳ್ಬೇಕಾದ್ರೆ ವೀಡಿಯೋ ನಾನು ಮಾಡಿ ಮಾಡ್ದಂಗೆ ಅಳ್ತಾನೇ ಇದ್ದ. ಅವನು ಅಳೋದು ನಿಲ್ಲಿಸಿ ಆದಮೇಲೆ ನಾನು ಈ ವೀಡಿಯೋಸ್ ತೋರಿಸಿದ್ರೆ, ಅತ್ತೆ ವೀಡಿಯೋ ಮಾಡಿಯಾ ನಾನು ಅಳೋದನ್ನ ಅಂತ ನಾವು ಕಂಡು ಖುಷಿ ಖುಷಿಯಾಗಿ ನೋಡ್ತಾ ಇರ್ತಾನೆ. ಹಾಗಾಗಿ ಸುಮ್ಮನೆ ವೀಡಿಯೋ ಒಂದು ಮಾಡಿಕೊಂಡೆ ಅಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ. ವಿಡಿಯೋ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಇವತ್ತು ಊರಿಗೆ ಬಂದಿದ್ದ ದಿನ ಇದು ವ್ಲಾಗು. ಈ ನೆಕ್ಸ್ಟು ಸಂಜೆ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಮಾಡಿದ್ದೀನಿ. ಸಂಜೆ ಪೂಜೆ ಎಲ್ಲ ಹೇಗಾಯಿತು, ಯಾರ್ಯಾರು ನೆಂಟರಿಷ್ಟರು ಬಂದಿದ್ದರು, ಏನೇನೆಲ್ಲ ಮಾಡಿದ್ವಿ, ಹೆಂಗೆ ಮಾಡಿದ್ವಿ ಪೂಜೆ, ನಾವು ಹಿರಿಯರ ಪಿತೃಪಕ್ಷ ಪೂಜೆ ಯಾವ ರೀತಿ ಮಾಡ್ತೀವಿ ಏನು ಅಂತ ಅಂತ ನೆಕ್ಸ್ಟು ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಇದೇ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡಿದರೆ ತುಂಬ ಲೆಂತ್ ಆಗುತ್ತೆ, ಹಂಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ನೋಡ್ತಾ ಇರೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.